ನಾನು ಪ್ರೀತಿಸಿದ ಸಮಾಜ ನನ್ನೊಡನೆ ಹರಿದು ಬಂದು ಸಾಗರವಾಗಿ ಕಂಬನಿಯಲ್ಲಿ ನನ್ನ ಜನ್ಮ ಸಾರ್ಥಕವಾಯಿತು ಕಲಿಯುಗದಲ್ಲಿ. ಯಾರೋ ಯಾರೋ.
ಪ್ರೆಗ್ನೆಂಟ್ ಇದ್ದೀನಿ ನಾನು, 8 ಮಂತ್ಸ್ ಪ್ರೆಗ್ನೆಂಟ್ ಇದ್ದೀನಿ, ಕೂಡ್ಸಿದ್ದಾರೆ. ಅವ್ರ ಡಿಪಾರ್ಟ್ಮೆಂಟಲ್ಲೇ ಹ್ಯುಮ್ಯಾನಿಟಿ ಇಲ್ಲ ಅವ್ರಿಗೆ. ಏನು ಮಾಡಬೇಕು ಹೇಳಿ, ನೀವೆಲ್ಲರೂ ಆನ್ಸರ್ ಕೊಡಿ, ಏನು ಮಾಡಬೇಕು? ಪೊಲೀಸರಿಗೆ, ಟೌನ್ ಪಿಎಸ್ಐ ಪೊಲೀಸ್ ಅವ್ರಿಗೆ ನ್ಯಾಯ ಸಿಗ್ತಿಲ್ಲ, ಅವ್ರಿಗೆ ರೈಟ್ ಇಲ್ಲ ನ್ಯಾಯ ಸಿಗೋಕ್ಕೆ. ನಿಮಗೆಲ್ಲ ಏನು ಪಬ್ಲಿಕ್ಗೆ ಏನು ಸಿಗುತ್ತೆ? ಏನು ಸಿಗುತ್ತೆ? ನಿಮಗೆ ಕಷ್ಟ ಬಂದರೆ ಯಾರು ನೋಡ್ತಾರೆ?
ಮೀಡಿಯಾ ಮುಖಾಂತರ
ಮುಂದೆ ಏನು ಚರ್ಚೆ ಮಾಡ್ತಿದ್ರಮ್ಮ?
ಅಲ್ಲಮ್ಮ, ಈಗ ನಿಮ್ಗೆ ಈಗ ಎಷ್ಟು ಹಣ ಕೇಳಿದ್ರಂತ ಏನಾದ್ರು ಹೇಳಿದ್ರಮ್ಮ?
ಸಿಕ್ಕಾಪಟ್ಟೆ ಕೇಳಿದ್ದಾರೆ ಸರ್ ಹಣ, ಸಿಕ್ಕಾಪಟ್ಟೆ ಹಣ ಕೇಳಿದ್ದಾರೆ.
ಅಂಕಿಅಂಶಗಳಲ್ಲಿ.
30 to 40 lakhs ತನಕ ಕೇಳಿದ್ದಾರೆ ಹಣ.
ಯಾರ್ಯಾರು ಕೇಳಿದಾರೆ?
ಕೊಡೋರು ಕೊಡ್ತಾರೆ ಸರ್, ಕೊಡದೇ ಇರೋರು MLA ಮಗ ಸರ್, ಅವರಿಬ್ಬರನ್ನ ಕರೆಸಿ FIR ಆಗಬೇಕು, ಅವ್ರು ಅರೆಸ್ಟ್ ಆಗಬೇಕು.
ಅಲ್ಲ, ಯಾರ್ಯಾರು ಕೇಳಿದ್ದಾರೆ? ಅವರಿಬ್ಬರ ವಿರುದ್ಧ FIR.
ಅವ್ರದ್ದು ತಪ್ಪಿದೆ, 100% ಅವ್ರದ್ದು ತಪ್ಪಿದೆ, ಅವ್ರು ಬರಬೇಕು. ಅಲ್ಲ, ಎಲ್ಲರಿಗೂ ಗೊತ್ತು.
ನಾ ಕೇಳಿದ್ರೆ ನಂದು ಟ್ರಾನ್ಸ್ಫರ್ ಆಗೋದೈತವ್ವ, ನೀನು ಹೋಗ್ಬೇಡದ್ನು, ನಾನು ನಿನ್ನ ಟ್ರಾನ್ಸ್ಫರ್ ಮಾಡಾಕ 2 ದಿನ ಹೋಗಿ ಮತ್ತೆ ಬಂದು ಮಾತಾಡ್ದನಪ್ಪ ಅಂತ ನನ್ನ ಮಗನ ಕೂಡ ಮಾತಾಡಿದ್ನೆ. ಯಪ್ಪ, ನನಗೆ ಟ್ರಾನ್ಸ್ಫರ್ ಮಾಡಾಕ ರೊಕ್ಕ ಯಾರು ಕೊಡ್ತಾರಂತ ಕೇಳಿದ್ನು. ಯಪ್ಪ, ಅದನ್ನು ಕೇಳ್ಕೊಂಬಂದು ಅದನ್ನು ಕರ್ಕೊಂಬಂದು ಮಾತಾಡ್ತೀನಂತ ನನ್ನ ಮನ್ಸಿನ್ಯಾಗ ನಾನು ಹೇಳ್ಕೊಂಬಂದೆ. ಅದ್ರ ಮೇಲೆ ನನ್ನ ಮಗ ಮತ್ತೇನಂತ ತಿರುಗಿ ನನ್ನ ಕೂಡ ಮಾತಾಡಲಿಲ್ಲ, ನನ್ನ ಕೂಡ ಮಾತಾಡಿಲ್ಲ.
ಸುಮ್ಮನೆ ಹೇಳು, ಸುಮ್ಮನೆ ಹೇಳು. ಸಮಾಧಾನದಿಂದ ಹೇಳು, ಸಮಾಧಾನದಿಂದ.
ಯಾವಾಗಿಂದ ಯಾವಾಗ ಬಂದಿರ ಮನೆ ಅಲ್ಲಿಂದ?
ನಾನು ಸಾಮಾರು ದಿನ ಬಂದೀನಿ ಯಪ್ಪ.
ಮೊನ್ನೆ. ಹ್ಞೂ ಹ್ಞೂ ಹ್ಞೂ
ಶುಕ್ರವಾರ ರಾತ್ರಿ ಮಗ ಹಿಂಗಾಗಿ ಬಿದ್ದಾನು.
ಇರ್ಲ ಇರು, ಸುಮ್ಮನೆ ಹೇಳು, ಸುಮ್ಮನೆ ಹೇಳು, ಸುಮ್ಮನೆ ಹೇಳು.
ನಾನು ಏನೇನು ದ್ಯಾಸ ಇಟ್ಕೊಂಡಿನಂತ ನಾನು ಹೇಳ.